ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರು ದೂರ?
ಕಳಸ ರೀ.
ಕಾಸೋದು ಗದಗಿನ ಮಾರ್ಕೆಟ್ ಬಂದಿರಿ.
ಹ್ಞೂ ರೀ.
ಬಾಯ್ಲಿ ಹೆಂಗದವ್ರಿ ಇವು?
ಕಡಲ್ ರೀ.
ಕಡೆಯಲ್ಲ. ರೇಟ್ ಏನು ಹೇಳಿರಿ?
1.15 ಹೇಳ್ತೀವಿ ರೀ.
1.15. ಫೈನಲ್ ಕೊಡುದ್ರಿ?
1.5 ಬಂದು ಕೊಡ್ತೀವಿ.
1.5 ಬಂದ್ರೆ ಬಿಡ್ತೀರಿ. ಎಷ್ಟು ಜೋಡಿ ತಂದಿರಿ?
5 ಜೊತೆ ಅದಾವ ರೀ.
5 ಜೊತೆ ಅದಾವಲ್ರಿ. ಈ ಜೋಡಿಗೆ ಏನು ಹೇಳಿರಿ?
1.20 ಹೇಳ್ತೇನೆ.
1.20. ಫೈನಲ್ ಕೊಡುದ್ರಿ ಇವನ್ನ? 1 ಲಕ್ಷ ಬಂದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗದವ್ರಿ?
ಕಡಲ್ ಅವು.
ಅವು ಕಡೆಯಲ್ಲ ಅಲ್ರಿ. ಈ ಜೋಡಿ ಒಂದ್ರಿ?
ಅವು ಆರಲ್ಲ ಅದಾವ ರೀ.
ಆರಲ್ಲ ಅಲ್ರಿ.
ಹ್ಞೂ ರೀ.
ಏನು ರೇಟ್ ಹೇಳಿರಿ ಇವಕ್ಕೆ?
1.25 ಐತಿ.
1.25. ಫೈನಲ್ ಕೊಡುದ್ರಿ?
1.10 ಬಂದು ಕೊಡ್ತೀವಿ.
ಬಾಯ್ಲಿ ಹೆಂಗದವ್ರಿ?
ಆರಲ್ಲ ಅದಾವ ರೀ.
ಆರಲ್ಲ ಅದಾವಲ್ರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
81 ರೀ.
81 ರೀ.
97.
97.
55 ರೀ.
55.
58.
58.
21.
21. ಸರಿ ನೋಡಿರಿ, ಯಾರಾದರೂ ರೈತರು ಬೇಕಾದ್ರೆ ಕರೆ ಮಾಡಿರಿ. ಒಳ್ಳೆ ಎತ್ತುಗಳು ಅದಾವ.
ಹೇಳ್ದ.
ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ. ಒಳ್ಳೆ ಜಾನುವಾರುಗಳು ಬಂದವು. ಏನು ರೇಟ್ ಹೇಳಿರಿ?
85.
85. ಫೈನಲ್ ಕೊಡುದ್ರಿ?
65 ಬಂದು ಕೊಡ್ತೀವಿ.
65 ಬಂದ್ರೆ ಬಿಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
99 86 77 64 60.
99 ರೀ. 86. 77. 64 60 ಅಲ್ರಿ. ಬಾಯ್ಲಿ ಹೆಂಗೈತ್ರಿ?
ಆರಲ್ಲ ಆರಲ್ಲ.
ಬಾಯಲ್ಲಿ ಆರಲ್ಲ ಐತಿ.
ಆರಲ್ಲ ಅಲ್ರಿ. ಹಾಂ, ಇದು ಒಂಟಿಗೆ ಐತ್ರಿ? ಇದು ಎರಡು ಕಡೆ ಐತ್ರಿ, ಒಪ್ಪಟ್ಟು ಐತ್ರಿ?
ಹಾಂ, ಒಂದೇ ಒಂದು ಕೊಟ್ಟು. ಏ, ಎರಡು ಕಡೆ ಐತಿ.
ಎರಡು ಕಡೆ ಐತ್ರಿ.
ಮತ್ತೇನು ತೆಗಿತಪ್ಪ ಫೋಟೋನ ಮತ್ತೆ ಹೇಳಣ್ಣಪ್ಪ.
ಮತ್ತೇನಿಲ್ಲ, ತೆಗಿಸ್ಕೊಂಬಿಡುತ್ತೆ ಆಗಲ್ಲ. ನಾವು ಹೋಗಿ ಹೋಗಿ ಬೇಸರ ಆಯ್ತು ಎಲ್ಲ ಬೀಳ್ತಾನೆ. ನೀನು ಹಿಡ್ಕೊ ಹೋಗ್ಲೆ, ಹಿಡ್ಕೊ ಹೋಗ್ಲಿ, ಹಿಡ್ಕಲಿ, ನೀನು ಹಿಡ್ಕಲಿ. ನಮ್ಮ ಹುಡ್ರಿಗೆ ಯಾಕೆ ಹೋಗ? ಈಗ ಎಷ್ಟು ಬರ್ತೀವಿ ನೋಡು, ಎಷ್ಟು ಬರ್ತೀವಿ ನೋಡಿ ನಿನಗೆ ಕೊಡ್ತೀವಿ ಅದೇಳಿ. ನಮ್ದಾರ ಕಟ್ಟಿಗೆ ನಮ್ದ ಆರಲ್ಲ.
ಹ್ಞೂ.
ಜೂನ್ ಬರುವ ಜೂನ್ ಆಗುವ ಹಂಗೆಲ್ಲ ಕಂಡಿದ್ದ ಬಂದ.
ವ್ಯಾಪಾರ ಮುಗಿದವು ಮಹೇಶ್ ಅಂದಾರ.
ಅವ್ನು ಎತ್ತು ಮಾರದ ಎತ್ತು ಕೊಟ್ಟಿವ. ಏ ಇತ್ತಾಗ ಹುಡ್ ನೋಡ್ರಲ್ಲ.
ಏ, ಇತ್ತಾಗ ಹಾಕ್ರಿ, ಇತ್ತಾಗ.
ಅಲ್ಲ, ಎರಡನೇ ಬರ್ತದೆ ಇತ್ತ ಒಂದು ಹುಡ್ ನೋಡ್ತದೆ.
ಏ, ಇತ್ತಾಗ ಹಾಕಿ ನೋಡೋದನ.
ಏ ಮಹೇಶ್ ಅಣ್ಣ.
ಒಳ್ಳೆ ಸೈಜ್. ಒಳ್ಳೆ ಜಾನುವಾರುಗಳು ವ್ಯಾಪಾರ ನಡ್ಲಿಕ್ಕತ್ತವು. ಭಾರಿ ಸೈಜ್ ಇರ್ತಕ್ಕಂತ ಜಾನುವಾರುಗಳು. ಮಾರುಕಟ್ಟೆ ವೀಕ್ಷಣೆ. ಸಾಕಷ್ಟು ಪ್ರಮಾಣದಲ್ಲಿ ಜಾನುವಾರುಗಳು ಕೂಡ್ಲಿಕ್ಕತ್ತವು. ಇವತ್ತ ವ್ಯಾಪಾರ ವಹಿವಾಟಿಗೆ ಬಳ್ಳಾರಿಲಿಂತ ಬಂದಾರ, ಚಗಡೆ ಹುಬ್ಳಿಲಿಂತ ಬಂದಾರ, ಧಾರವಾಡಲಿಂತ ಬಂದಾರ. ಒಳ್ಳೊಳ್ಳೆ ಜಾನುವಾರುಗಳು ಬಂದವು. ಅದೇ ತರ ವ್ಯಾಪಾರ ವಹಿವಾಟು ನಡ್ಲಿಕತ್ತೈತಿ. ದನಗಳು ಇದ್ದಂಗ ವ್ಯಾಪಾರ ವಹಿವಾಟು ಐತಿ. ಇದು ಆಕಳ ಮಾರ್ಕೆಟ್. ಇವತ್ತು ಆಕಳ ಮಾರ್ಕೆಟ್ ನೊಳಗ ಒಳ್ಳೊಳ್ಳೆ ಜಾನುವಾರುಗಳು ಬಂದವು. ವ್ಯಾಪಾರ ವಹಿವಾಟು ಚುರುಕಾಗಿ ನಡ್ಲಿಕತ್ತೈತಿ. ಆಕಳ, ಎಮ್ಮಿ. ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಆ ಕಡೆ ಎತ್ತಿನ ಮಾರ್ಕೆಟ್ ಇರ್ತೈತಿ, ಈ ಕಡೆ ಆಕಳ ಮಾರ್ಕೆಟ್ ಇರ್ತೈತಿ. ಒಳ್ಳೊಳ್ಳೆ ಜಾನುವಾರುಗಳು ಬಂದವು. ಜವಾರಿ ಜವಾರಿ ಆಕಳ, ಮುರ್ರಾ. HF, Jersey ಎಲ್ಲಾ ತಳಿಗಳ ಆಕಳುಗಳು ಬರ್ತಾವು. ಒಳ್ಳೆ ಜಾನುವಾರುಗಳು, ಒಳ್ಳೆ ರಾಸುಗಳು. ವ್ಯಾಪಾರ ನಡ್ಲಿಕ್ಕತ್ತೈತಿ. ಪ್ರತಿ ಶನಿವಾರಕ್ಕೊಮ್ಮೆ ಇರ್ತೈತಿ ನಮ್ ಗದಗ ಜಾನುವಾರು ಮಾರುಕಟ್ಟೆ.
ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಒಳ್ಳೆ ಜಾನುವಾರುಗಳು ಬಂದು ನೋಡ್ರಿ ಮತ್ತೆ ಗದಗ ಜಾನುವಾರು ಮಾರ್ಕೆಟಿಗೆ. ಕಟ್ಟಿನ ಅಡ್ರೆಸ್ ಇರ್ತಕ್ಕಂಥದ್ದು ಕಾಲಾಗ ಪಾಲಾಗೆಲ್ಲ ಸುತ್ತದು. ಅಣ್ಣಾರ ಏನು ರೇಟ್ ಹೇಳಿರಿ?
1.10 ಹೇಳ್ತೀನಿ.
1,10,000. ಬಾಯ್ಲ್ ಹೆಂಗದವ್ರಿ?
ಕಡಲ್ಲಿ.
ಕಡಿಯಲ್ಲಲ್ರಿ? ಫೈನಲ್ ಕೊಡೋದ್ರಿ?
ಫೈನಲ್ ಕೊಡೋದು 1 ಲಕ್ಷ ಬಂದು.
1 ಲಕ್ಷ ಬಂದ್ರೆ ಕೊಡ್ತೀರಿ. ಹೂಡಕ್ಕೆ ಪಾಡಕ್ಕೆಲ್ಲ ಗ್ಯಾರಂಟಿ ಅದಾವ ರೀ.
ಗ್ಯಾರಂಟಿ ಗ್ಯಾರಂಟಿ.
ಮತ್ತು ಮೊಬೈಲ್ ನಂಬರ್ ಹೇಳ್ರಿ.
81 ರೀ.
81 ರೀ.
97.
97.
55.
55.
58.
58.
21.
29.
21.
21. ಹ್ಞೂ. ಒಳ್ಳೆ ಜಾನುವಾರುಗಳು. ಯಾರಾದರೂ ರೈತರು ಬೇಕಾದ್ರೆ ಕರೆ ಮಾಡಿರಿ. ಯಾವ್ರದ್ದಪ್ಪ? ನೆರೆಗಲ್. ಏನು ರೇಟ್ ಹೇಳಿರಪ್ಪ?
ಇವಕ್ಕೆ 97.
90. ಫೈನಲ್ ಕೊಡೋದಪ್ಪ?
80ರ ಮುಂದೆ ಕೊಡೋಣ.
80 ಮುಂದೆ ಕೊಡ್ತೀರಿ. ವ್ಯಾಪಾರಸ್ಥರ ರೈತರು?
ವ್ಯಾಪಾರ.
ವ್ಯಾಪಾರ. ಮೊಬೈಲ್ ನಂಬರ್ ಹೇಳಪ್ಪ.
93 53.
93 53.
79 89.
79 89.
60.
60ಲ್ಲ? ಕೊಡೋಕ್ಕೆಲ್ಲ ಗ್ಯಾರಂಟಿ ಅದಾವ.
ಗ್ಯಾರಂಟಿ.
ಬಾಯ್ಲೆ?
ಕಡಿಯಲ್ಲ.
ಕಡಿಯಲ್ಲಲ್ಲ? ಒಳ್ಳೆ ಜಾನುವಾರುಗಳು. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ಏನು ರೇಟ್ ಹೇಳಿರಿ ಅಣ್ಣ?
95.
95. ಫೈನಲ್ ಕೊಡೋದ್ರಿ?
82 ಕೊಡೋದು.
82 ಆದ್ರೆ ಕೊಡ್ತೀರಿ. ಬಾಯ್ಲ್ ಹೆಂಗದವ ರೀ?
ಆರಲ್ಲಿ ಕಡೆ.
ಆರಲ್ಲ ಕಡಿಯಲ್ಲ.
ಹ್ಞೂ.
ಲಕ್ಷ್ಮೇಶ್ವರದ್ದು ಅಲ್ರಿ?
ಹಾಂ ಹೌದು.
ಗದಗ ಜಾನುವಾರು ಮಾರ್ಕೆಟಿಗೆ ಬಂದಿರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನೀವು.
97.
97.
42.
42.
53.
53.
75.
75 10 ಅಲ್ರಿ?